ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. 545 ಪಿಎಸ್ಐ ನೇಮಕಾತಿ ಹಗರಣದಲ್ಲಿ ಭಾಗಿಯಾಗಿದ್ದ 113 ಜನರನ್ನು ಬಂಧಿಸಲಾಗಿತ್ತು. ಇಲಾಖೆ ವಿಚಾರಣೆ ಪೂರ್ಣಗೊಳ್ಳುವ ಮುಂಚೆಯೇ 10 ಪೊಲೀಸ್ ಅಧಿಕಾರಿ ಸಿಬ್ಬಂದಿಯ ಅಮಾನತು ಆದೇಶ ತೆರವುಗೊಳಿಸಿ ಸರ್ಕಾರ ಸೇವೆಗೆ ನಿಯುಕ್ತಿಯುಕ್ತಿಗೊಳಿಸಿದೆ ಎಂದು ಆರೋಪಿಸಿ ಕಲಬುರಗಿಯಲ್ಲಿ ಕನ್ನಡ ಸೈನ್ಯ ಸಂಘಟನೆ ಪ್ರತಿಭಟನೆ ನಡೆಸಿದೆ. Kalaburagi ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಕನ್ನಡ ಸೈನ್ಯ ಕಾರ್ಯಕರ್ತರು ಸರ್ಕಾರದ ನಡೆಗೆ ಘೋಷಣೆ ಕೂಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಪೊಲೀಸ್ ಸೇವೆಗೆ ಮರು ನೇಮಕ ಆದೇಶ ಸರ್ಕಾರ ರದ್ದುಗೊಳಿಸಿ ಇಲಾಖಾ ವಿಚಾರಣೆ ಕಂಪ್ಲೀಟ್ ಆಗುವವರೆಗೆ ಅಮಾನತಿನಲ್ಲಿಡಬೇಕೆಂದು ಆಗ್ರಹಿಸಿದರು. ಹಲವು ಬೇಡಿಕೆಗಳಿಗೆ ಒತ್ತಾಯಿಸಿದ ಹೋರಾಟಗಾರರು ಸರ್ಕಾರದ ನಡೆ ಪ್ರತಿಕ್ರಿಯೆ ನೋಡಿಕೊಂಡು ನ್ಯಾಯಕ್ಕಾಗಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿಸುವುದಾಗಿ ಎಚ್ಚರಿಕೆ ಕೂಡ ನೀಡಿದರು.
ಸರ್ಕಾರಿ ನೌಕರನ್ನು ಡಿಸ್ಮಿಸ್ ಮಾಡಲೇಬೇಕು, ಮಾಡಲೇಬೇಕು. ರಾಜ್ಯದ ಕೇಂದ್ರ ಕಾರಾಗೃಹಗಳಲ್ಲಿ ಅಕ್ರಮ ಚಟುವಟಿಕೆ ತಡೆ ಹಿಡಿಲೇಬೇಕು, ತಡೆ ಹಿಡಿಲೇಬೇಕು. ಪಟ್ಟಿ ಪ್ರಕಟಿಸಲೇಬೇಕು, ಪ್ರಕಟಿಸಲೇಬೇಕು. ಕೇಂದ್ರ ಕಾರಾಗೃಹ ಕಾಯ್ದೆಗೆ ತಿದ್ದುಪಡಿ ತರಲೇಬೇಕು, ತರಲೇಬೇಕು. ಕಲ್ಯಾಣ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ಜ್ಯೇಷ್ಠತಾ ಪಟ್ಟಿ ಪ್ರಕಟಿಸಲೇಬೇಕು, ಪ್ರಕಟಿಸಲೇಬೇಕು. ಕಲ್ಯಾಣ ಕರ್ನಾಟಕ ಪೊಲೀಸ್ ಇಲಾಖೆ.